ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back Sahana vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಏನು ಗೊತ್ತಾ, ನಾವು ಚಿಕ್ಕವರಿದ್ದಾಗ ಹಬ್ಬ ಅಂತ ಅಂದ್ರೇ ಒಂದು ಸಂಭ್ರಮ. ಹಬ್ಬಗಳು ಬಂತು ಅಂದರೆ ಮನೇಲಿ ಆ ಬಗೆ ಬಗೆ ಸಿಹಿ ತಿಂಡಿ, ಅದರಲ್ಲಿ ಒಂದಾದಂತಹ ಒಂದು ರೆಸಿಪಿನ ನಾನಿವತ್ತು ತಂದಿದ್ದೀನಿ. ಸೊ ಏನು ಗೊತ್ತಾ, ಆಲ್ರೆಡಿ ನೀವು ನೋಡ್ತಾ ಇರ್ತೀರಾ, ಅದೇ ರವೆ ಉಂಡೆ. ಸೊ ಈಗ ರೆಸಿಪಿನ ಸ್ಟಾರ್ಟ್ ಮಾಡೋಣವಾ? ರವೆ ಉಂಡೆ ಮಾಡೋದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೇ ಅದೇ ರವೆ. ಆ ರವೆನ ಇವಾಗ ಲೋ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ಸ್ವಲ್ಪ ಕೆಂಪಾಗಾಗೋವಷ್ಟು ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರ್ಕೋಬೇಕಾಗತ್ತೆ ರವೆನ. ಸೊ ಅದು ಕೆಂಪಾಗಾದ್ಮೇಲೆ ಅದನ್ನು ಸೈಡಿಗೆ ಎತ್ತಿಟ್ಕೊಂಡು ಇನ್ನೊಂದು ಬಾಣಲಿಗೆ ಸ್ವಲ್ಪ ತುಪ್ಪನ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಬಿಸಿ ಆಗೋದಕ್ಕೆ ಬಿಡೋಣ. ಸ್ವಲ್ಪ ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ಗೋಡಂಬಿನ ಹುರ್ಕೋಬೇಕು. ಅದನ್ನು ಕೂಡ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಸ್ವಲ್ಪ ಕೆಂಪಾಗಾದರೆ ಸಾಕು.
ಏನು ಗೊತ್ತಾ,
ಹಬ್ಬದಲ್ಲಿ ಏನಾದರೂ ಅಮ್ಮ ಈ ಥರ ತುಪ್ಪದಲ್ಲಿ ಗೋಡಂಬಿನ ಹುರಿದು ಸೈಡಿಗೆ ಇಟ್ಟಿದ್ರೆ ಅವ್ರಿಗೆ ಗೊತ್ತಿಲ್ದಂಗೆ ಎಲ್ಲ ಎತ್ಕೊಂಡು ಎತ್ಕೊಂಡು ತಿಂದು ಖಾಲಿ ಮಾಡಿಬಿಡ್ತಿದ್ವಿ.
ಅಮ್ಮ ಆಮೇಲೆ ನೋಡಿದ್ರೆ
ಗೋಡಂಬಿನೂ ಇಲ್ಲ, ತುಪ್ಪನೂ ಇಲ್ಲ. ಈ ಥರ ತಿಂದೇ ಹೊಡ್ತಾ ತಿಂದಿದ್ದು ಜಾಸ್ತಿ. ಇವಾಗ ಎರಡು ಕೂಡ ಕೆಂಪಾಗೆ ಹುರಿದಾದ್ಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕೊಬ್ಬರಿ ತುರಿನ ಸೇರಿಸ್ಕೋತಾ ಹೋಗಬೇಕು. ಫುಲ್ ಎಲ್ಲ ಒಂದೇ ಸರಿ ಸೇರಿಸ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಸೇರಿಸ್ಬೇಕು. ಯಾಕಂದರೆ ಅದು ನೀಟಾಗಿ ಮಿಕ್ಸ್ ಆಗಬೇಕಲ್ವ, ಸೊ ನೀಟ್ ಫ್ರೈ ಆಗಬೇಕು. ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಇದ್ದರೆ ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಸೇರಿಸಿ. ನೆಕ್ಸ್ಟು ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲೆ ಮುಂಚೆನೇ ಹುರಿದಿಟ್ಟುಕೊಂಡಂತಹ ರವೆನ ಸೇರಿಸ್ಕೊಂಡು ಒಂದು 10 ಮಿನಿಟ್ಸ್ ಕೈ ಬಿಡ್ದೇ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಏನಾದರೂ ಕೈ ಬಿಟ್ಟು ಆ ಕಡೆ ಈ ಕಡೆ ನೋಡ್ಕೊಂಡು ಏನಾದ್ರು ಮಾಡ್ತಾ ಹೋದ್ವಿ ಅಂದರೆ ರವೆ ಫುಲ್ ಒತ್ತೋಗ್ಬಿಡುತ್ತೆ ಅಷ್ಟೇ. ಸೊ ಅದು 10 ಮಿನಿಟ್ಸ್ ಕೈ ಬಿಡ್ದೇ ಲೋ ಫ್ಲೇಮಲ್ಲೇ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ನೀಟಾಗಿ ಎಲ್ಲ ಮಿಕ್ಸ್ ಮಾಡಿದ ಆದಮೇಲೆ ಸಕ್ಕರೆನ ಸೇರಿಸ್ಬೇಕು. ರವೆನ ಏನು ತಗೊಂಡಿರ್ತೀವಿ ಅಲ್ಲ, ಈಗ ಮಿನಿಮಮ್ 1 kg ರವೆ ತಗೊಂಡಿದ್ದೀವಿ ಅಂದರೆ ಮುಕ್ಕಾಲಷ್ಟು ನಾವು ಸಕ್ಕರೆನ ಸೇರಿಸಿದ್ರೆ ಸಾಕಾಗುತ್ತೆ. ತುಂಬ ಸ್ವೀಟ್ ಇಷ್ಟಪಡೋರು ತುಂಬ ಹಾಕೋಬೋದು, ಮೀಡಿಯಮಲ್ಲಿ ಇಷ್ಟಪಡೋರು ಮೀಡಿಯಮಲ್ಲೇ ಹಾಕ್ಕೊಂಡು ಅದನ್ನು ಕೂಡ ಒಂದು 5 ಮಿನಿಟ್ಸ್ ನೀಟಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಮತ್ತು ರವೆ ಎರಡೂ ಕೂಡ ನೀಟಾಗಿ ಹೊಂದ್ಕೋಬೇಕಲ್ವ, ಅಲ್ಲಿವರೆಗೂ ಸ್ವಲ್ಪ ಒಂದು 5 ಮಿನಿಟ್ಸ್ ಕೈ ಬಿಡ್ದ ಹಾಗೆ ಸಣ್ಣ ಉರಿಲೇ ಎರಡೂ ಕೂಡ ಮಿಕ್ಸ್ ಮಾಡ್ತಾ ಇರಬೇಕು. ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲೆ ಕೆಲವ್ರು ಹೇಳ್ತಾ ಇರ್ತಾರೆ, ರವೆ ಉಂಡೆ ತುಂಬ ಗಟ್ಟಿ ಬಂದುಬಿಡ್ತು, ಕಟ್ಟಲಿಕ್ಕೆ ಬರಲಿಲ್ಲ, ತುಂಬ ತೆಳುವಾಗ್ಬಿಡ್ತು ಅಂತ. ಸೊ ಆವಾಗ ಏನು ಮಾಡಿ ಅಂತ ಅಂದರೆ ಲಾಸ್ಟಲ್ಲಿ ಸ್ವಲ್ಪ ಹಾಲನ್ನ ಬಿಸಿ ಮಾಡಿಕೊಂಡು ಎರಡೂ ಕೂಡ ನೀಟಾಗಿ ಮಿಕ್ಸ್ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಹಾಲನ್ನ, ಬಿಸಿ ಹಾಲನ್ನು ಸೇರಿಸಿ. ಆವಾಗ ರವೆ ಉಂಡೆ ತುಂಬ ಮೃದುವಾಗಿ ಬರುತ್ತೆ, ಕಟ್ಟಲಿಕ್ಕೂ ತುಂಬ ಬರುತ್ತೆ. ತುಂಬ ಜಾಸ್ತಿ ಹಾಲನ್ನ ಹಾಕಬೇಡಿ, ಸ್ವಲ್ಪ ಮೀಡಿಯಮ್ ಆಗಿ ನಾವು ಎಷ್ಟು ಅಳತೆಲಿ ಮಾಡ್ತಿರ್ತೀವಿ ಅನ್ನೋದು ಗೊತ್ತಿರುತ್ತೆ ಅಲ್ವಾ, ಸೊ ಅದಕ್ಕೆ ತಕ್ಕಷ್ಟು ಹಾಲನ್ನ ಸೇರಿಸಿದ್ರೆ ಅದು ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹಾಲನ್ನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸಿ ಅದನ್ನು ಮಿಕ್ಸ್ ಮಾಡಿ ಮತ್ತೆ ಒಂದು 2 ಮಿನಿಟ್ಸ್ ನೀಟಾಗಿ ಮಿಕ್ಸ್ ಮಾಡಿದ್ರೆ ಏಲಕ್ಕಿ ಪುಡಿ ಫ್ಲೇವರ್ ಕೂಡ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಆಗುತ್ತೆ. ನೆಕ್ಸ್ಟು ಬಿಸಿ ಇರುವಾಗಲೇ, ಸ್ವಲ್ಪ ರವೆ ಬಿಸಿ ಇರುವಾಗಲೇ ನಾವು ಉಂಡೆನ ಕಟ್ಟಬೇಕು. ತುಂಬ ಆರಿದ ಮೇಲೆ ಕಟ್ಟಲಿಕ್ಕೆ ಆಗಲ್ಲ, ಅದು ಉಂಡೆ ಬರಲ್ಲ. ಸ್ವಲ್ಪ ಬಿಸಿ ಇರುವಾಗಲೇ ಕೈಗೆ ಸ್ವಲ್ಪ ಸುಡ್ತಾ ಇರಬೇಕು, ಆವಾಗೇ ತಗೊಂಡು ನೀಟಾಗಿ ಉಂಡೆ ಕಟ್ಟಿದ್ರೆ ರವೆ ಉಂಡೆ ತುಂಬ ಚೆನ್ನಾಗಿ ರೌಂಡಾಗಿ, ನೀವು ಎಷ್ಟು ದಪ್ಪ ಕಟ್ತೀರೋ ಅಷ್ಟು ದಪ್ಪಕ್ಕೂ ಬರುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಕಟ್ಟೋಕ್ಕೂ ತುಂಬ. ಹಂಗಂತ ಹೇಳಿ ಮಳ್ಳೋದೆಲ್ಲ ಹಿಡಿಯೋಕೆ ಹೋಗಬೇಡಿ. ಸೊ ಇವಾಗ ನೀವೇ ನೋಡ್ತಾ ಇದ್ದೀರಾ ಅನಿಸುತ್ತೆ, ಎಷ್ಟು ಚೆನ್ನಾಗಿ ರೌಂಡಾಗಿ ರವೆ ಉಂಡೆ ಎಲ್ಲೂ ಕೂಡ ಹೊಡ್ಕೊಳ್ದೇ ಎಷ್ಟು ನೀಟಾಗಿ ರೌಂಡಾಗಿ ಬಂದಿದೆ ಅಂತ ಹೇಳಿ. ಸೊ ಈ ಟ್ರಿಕ್ನ ನೀವು ಯೂಸ್ ಮಾಡಿ ಮನೇಲಿ ಈ ಮೃದುವಾದ ರವೆ ಉಂಡೆನ ಟ್ರೈ ಮಾಡಿ. ಸೊ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾ ಅಂದ್ಕೊಂಡಿದ್ದೀನಿ ಈ ಟ್ರಿಕ್ ನಿಮಗೆಲ್ಲರಿಗೂ ಇಷ್ಟ ಆಗತ್ತೆ ಅಂತ. ಸೊ ಒಂದ್ಸರಿ ಟ್ರೈ ಮಾಡಿ. ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.